ಅವ್ಯಯಗಳು ಹಾಗೂ ಅವುಗಳ ವಿಧಗಳ ಬಗ್ಗೆ ತಿಳಿಯೋಣ. ಅವ್ಯಯಗಳು ಎಂದರೆ ನಾಮಪದ ಕ್ರಿಯಾಪದಗಳಂತೆ ಲಿಂಗ, ವಚನ, ವಿಭಕ್ತಿ ಪ್ರತ್ಯಯಗಳಿಂದ ರೂಪಗಳಿಂದ ರೂಪ ಭೇದವನ್ನು ಹೊಂದದೆ ಏಕರೂಪವಾಗಿರುವ ಶಬ್ದಗಳು ಅವ್ಯಯಗಳು. ಅಂದರೆ ಒಂದು ವಾಕ್ಯದಲ್ಲಿ ಲಿಂಗ, ವಚನ, ವಿಭಕ್ತಿ, ಪ್ರತ್ಯಯ ಇದ್ದರೆ ಅವು ಅವ್ಯಯಗಳು ಅಂತ ಕರಿಬಹುದು. ಉದಾಹರಣೆ: ಸುಮ್ಮನೆ, ನೆಟ್ಟಗೆ, ಮೆಲ್ಲಗೆ, ಸುತ್ತಲೂ, ಇಲ್ಲ ಇವು ಅವ್ಯಯಗಳಿಗೆ ಉದಾಹರಣೆಗಳು. ಸಾಮಾನ್ಯ ಅವ್ಯಯಗಳು ಯಾವುದಾದರೂ ಒಂದು ಕ್ರಿಯೆ ನಡೆದ ಬಗ್ಗೆ ತಿಳಿಯುವುದು, ಯಾವುದಾದ್ರೂ ಒಂದು ಕೆಲಸ ನಡೆಯುವುದರ ಬಗ್ಗೆ ಇದು ಸೂಚನೆಯನ್ನು ನೀಡುತ್ತೆ. ಉದಾಹರಣೆ: ಸುಮ್ಮನೆ, ಕೂಡಲೇ, ಒಡನೆ, ಬಳಿಕ, ಅಂತೂ, ಹೀಗೆ, ಚೆನ್ನಾಗಿ, ಸುತ್ತಲೂ, ಬೇಗ ಇದೆಲ್ಲ ಪದಗಳನ್ನು ಉಪಯೋಗಿಸ್ಕೊಂಡು ನಾವು ವಾಕ್ಯಗಳನ್ನು ಮಾಡ್ಬೋದು. ಆ ವಾಕ್ಯಗಳನ್ನು ನಾವು ಸಾಮಾನ್ಯ ಅವ್ಯಯಗಳು ಅಂತ ಕರಿತೀವಿ. ಅನುಕರಣಾವ್ಯಯಗಳು ಅರ್ಥವಿಲ್ಲದ ಧ್ವನಿ ವಿಶೇಷ ಕೇಳಿದಂತೆ ಪುನಃ ಅನುಕರಣ ಮಾಡಿ ಹೇಳುವ ಶಬ್ದಗಳು. ಅಂದರೆ ಅವುಗಳಿಗೆ ಮೀನಿಂಗ್ ಇರೋದಿಲ್ಲ, ಅರ್ಥ ಇರೋದಿಲ್ಲ, ಬಟ್ ಅವು ಪುನಃ ಪುನಃ ಅವು ರಿಪೀಟ್ ಆಗ್ತಾನೆ ಇರುತ್ತೆ. ಅಂಥ ವಾಕ್ಯಗಳನ್ನು ನಾವು, ಅಂಥ ಪದಗಳನ್ನು ನಾವು ಅನುಕರಣಾವ್ಯಯಗಳು ಎಂದು ಕರಿಬೋದು. ಉದಾಹರಣೆ: ಚುರು ಚುರು, ದಗದಗ, ತಟ ತಟ, ದಡ ದಡ, ಕಟ ಕಟ ಇವುಗಳಿಗೆ ಮೀನಿಂಗ್ ಇಲ್ಲ. ಅಂದರೆ ಒಂದು ವಾಕ್ಯದಲ್ಲಿ ಬಂದಾಗ ಬಂದಾಗ ಮಾತ್ರ ಅದಕ್ಕೆ ಒಂದು ಅರ್ಥ ಇರುತ್ತೆ, ಇಲ್ಲಾಂದರೆ ಅವಕ್ಕೆ ಅರ್ಥ ಇರಲ್ಲ. ಮತ್ತು ಅವು ಪುನಃ ಪದೇ ಪದೇ ಅದು ರಿಪೀಟ್ ಆಗ್ತಾಯಿದೆ. ಭಾವಸೂಚಕಾವ್ಯಯಗಳು ಮನಸ್ಸಿನಲ್ಲಿ ಉಂಟಾಗುವ ಭಾವನೆಗಳನ್ನು ವ್ಯಕ್ತಪಡಿಸುವಾಗ ಕೆಲವು ಅರ್ಥವಿಲ್ಲದ ಶಬ್ದಗಳು ಬಳಸುತ್ತೇವೆ. ಈ ಶಬ್ದಗಳೇ ಭಾವಸೂಚಕ ಅವ್ಯಯಗಳು. ಅಂದರೆ ನಾವು ಮನಸ್ಸಲ್ಲಿ ಏನೋ ಒಂದು ಫೀಲಿಂಗ್ ಆಗ್ತಾ ಇರುತ್ತೆ, ಅದನ್ನು ನಾವು ಆಚೆ ಹೇಳಬೇಕು ಅಂದರೆ ಅದಕ್ಕೆ ಮೀನಿಂಗ್ ಇರಲ್ಲ, ಅರ್ಥ ಇರಲ್ಲ. ಅಂಥ ಶಬ್ದಗಳನ್ನ ನಾವು ಭಾವಸೂಚಕ ಅವ್ಯಯಗಳು ಅಂತ ಕರಿತೀವಿ. ಉದಾಹರಣೆಗೆ ಹ ಹ ಹ, ಭಲೆ ಭಲೆ, ಅಯ್ಯಯ್ಯೋ ಇವುಗಳಿಗೆ ಮೀನಿಂಗ್ ಇಲ್ಲ, ಅರ್ಥ ಇಲ್ಲ, ಬಟ್ ಅದು ಭಾವನೆಯನ್ನು ವ್ಯಕ್ತಪಡಿಸುತ್ತೆ. ಆ ಮನುಷ್ಯ ಏನು ಅನ್ಕೊತಾ ಇದ್ದಾನೆ ಆ ಭಾವನೆಯನ್ನು ಈ ಪದಗಳು ಸೂಚನೆಯನ್ನು ನೀಡುತ್ತವೆ.
ಕ್ರಿಯಾರ್ಥಕಾವ್ಯಯಗಳು ಎಂದರೆ ಕ್ರಿಯಾರ್ಥ ಅವ್ಯಯಗಳು ಎಂದರೆ ಕ್ರಿಯಾಪದದ ಸ್ಥಾನದಲ್ಲಿ ನಿಂತು ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಕೆಲವು ಅವ್ಯಯಗಳು. ಅಂದರೆ ಕ್ರಿಯಾಪದ, ಒಂದು ವಾಕ್ಯದಲ್ಲಿ ಬರುವ ಕ್ರಿಯಾಪದದ ಅರ್ಥವನ್ನು ತಿಳಿಸೋದು. ಉದಾಹರಣೆ ಉದಾಹರಣೆಗೆ ಕ್ರಿಯಾರ್ಥಕ ಅವ್ಯಯಗಳಿಗೆ ಉದಾಹರಣೆ ಬೇಕು, ಬೇಡ, ಸಾಕು, ಇಲ್ಲ. ಇವುಗಳು ಕ್ರಿಯಾರ್ಥ ಅವ್ಯಯಗಳಿಗೆ ಉದಾಹರಣೆ.